नमस्कार ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಪೊಲೀಸ್ ವತಿಯಿಂದ ನಾವು ರೆಗ್ಯುಲರ್ ಆಗಿ ಸೋಷಿಯಲ್ ಮೀಡಿಯಾ ಅವೇರ್ನೆಸ್ ಕ್ಯಾಂಪೇನ್ಸ್ ಮಾಡ್ತಾ ಇದ್ದೀವಿ ಅದೇ ವಿಚಾರ ಬಗ್ಗೆ ನಾವು ರೀಸೆಂಟಾಗಿ ಐ ಪಿ ಎಲ್ ಬ್ಯಾಟಿಂಗ್ ಬಗ್ಗೆ ಕಾಲ್ ಮರ್ಜಿಂಗ್ ಸ್ಕ್ಯಾಮ್ ಬಗ್ಗೆ ಓ ಟಿ ಪಿ ಸ್ಕ್ಯಾಮ್ ಬಗ್ಗೆ ಡಿಜಿಟಲ್ ಅರೆಸ್ಟ್ ಬಗ್ಗೆ ಈ ಥರ ಬೇರೆ ಬೇರೆ ವಿಚಾರ ಬಗ್ಗೆ ನಾವು ಮಾಹಿತಿ ಶೇರ್ ಮಾಡಿದ್ದೀವಿ ಸೋಷಲ್ ಮೀಡಿಯಾ ಮುಖಾಂತರ ಮತ್ತು ಮೀಡಿಯಾ ಮುಖಾಂತರ ಕೂಡ ಅದೇ ಅಲ್ಲಿ ಒಂದು ಈ ಕಾಲ್ ಮರ್ಜಿಂಗ್ ಸ್ಕ್ಯಾಮಲ್ಲಿ ನಾನು ಪಬ್ಲಿಕ್ ಜೊತೆ ಡಿಸ್ಕಸ್ ಮಾಡ್ತೀನಿ ಏನಾಗುತ್ತೆ ಬೇಸಿಕ್ಲಿ ನಿಮಗೆ ಒಂದು ಫೋನ್ ಬರುತ್ತೆ ಅವರು ಈ ತರ ಹೇಳ್ತಾರೆ ಕಿ ಏನಾದರೂ ಬ್ಯಾಂಕಿಂದ ಅಥವಾ ಬೇರೆ ಯಾವುದು ಸಂಸ್ಥೆಯಿಂದ ಫೋನ್ ಮಾಡ್ತಾ ಇದಾರೆ ಮತ್ತೆ ಏನಾದರೂ ಪ್ರಾಬ್ಲಮ್ ಆಗಿದೆ ನಿಮ್ಮ ಅಕೌಂಟ್ಗೆ ಅಥವಾ ಏನು ಸಮಸ್ಯೆ ಇದೆಯಾ ಟ್ರಾನ್ಸಾಕ್ಷನ್ಸ್ ಅಲ್ಲಿ ಈ ತರ ಮೆನ್ಷನ್ ಮಾಡ್ತಾರೆ ಆಮೇಲೆ ಕಾಲ್ ಮರ್ಜಿಂಗ್ ರಿಕ್ವೆಸ್ಟ್ ಮಾಡ್ತಾರೆ ಅಥವಾ ಏನಾದರೂ ಬೇರೆ ಸಾಫ್ಟ್ವೇರ್ ವಗರ ಡೌನ್ಲೋಡ್ ಮಾಡೋಕ್ಕೆ ಹೇಳ್ತಾರೆ ಸೊ ಏನಾಗುತ್ತೆ ಬೇಸಿಕ್ಲಿ ಆ ತರ ಮರ್ಜಿಂಗ್ ಮಾಡಿಕೊಂಡು ಅದರ್ವೈಸ್ ಈ ಸಾಫ್ಟ್ವೇರ್ ಬಗ್ಗೆ ಡೌನ್ಲೋಡ್ ಮಾಡಕ್ಕೆ ಆ್ಯಪ್ ಬರೋದು ಸಿಗುತ್ತೆಸ್ ಅವ್ರ ಮೊಬೈಲ್ ಗೆ ಹೋಗುತ್ತೆ ಫಾರ್ ಎಕ್ಸಾಂಪಲ್ ಈಗ ಸಾಫ್ಟ್ವೇರ್ ಕಂಪನೀಸ್ ಅಲ್ಲಿ ಬೇರೆ ಕಂಪನೀಸ್ ಅಲ್ಲಿ ಆಲ್ರೆಡಿ ಎನಿ ಡೆಸ್ಕ್ದು ದು ಎನಿ ಡೆಸ್ಕ್ ಒಂದು ಆಪ್ ಇದೆ ತುಂಬಾ ಯೂಸ್ ಮಾಡ್ತಾ ಇದ್ದಾರೆ ಎನಿ ಡೆಸ್ಕ್ ಆ್ಯಪ್ದು ಅಂದರೆ ನನ್ನ ಮೊಬೈಲ್ ಅಲ್ಲಿ ಏನಿದೆ ಅದು ನನ್ನ ಕಂಪ್ಯೂಟರ್ ಗೆ ನೋಡಬೇಕು ಎಕ್ಸೆಸ್ ಸೊ ಈ ತರ ಅವರು ಜನಾಗೆ ಫ್ರಾಡ್ ಮಾಡಿ ಎಕ್ಸೆಸ್ ತಗೋತಾರೆ ಮೊಬೈಲ್ ವಗರಾ ಸೊ ನೀವು ನಿಮ್ಮ ಮೊಬೈಲ್ ಅಲ್ಲಿ ಮಾಡ್ತಾ ಇದ್ದೀರಿ ಅದು ಎಲ್ಲ ಅವರಿಗೆ ಬರುತ್ತೆ ಅವ್ರಿಗೆ ಕಾಣಿಸುತ್ತೆ ಸೊ ಬೇಸಿಕ್ಲಿ ಏನಾದ್ರೂ ಟ್ರಾನ್ಸಾಕ್ಷನ್ ವಗರ ಮಾಡ್ತಾ ಇದ್ದೀರಿ ಫೋನ್ ಪೇ ವಗರಾ ಗೂಗಲ್ ಪೇ ಯೂಸ್ ಮಾಡ್ತಾ ಇದ್ದಾರಾ ಆ ಟೈಮ್ಗೆ ಏನ್ ಟ್ರಾನ್ಸಾಕ್ಷನ್ ಪಾಸ್ವರ್ಡ್ ನಿಮ್ಮದು ನಿಮ್ದು ಟಿ ಪಿ ಪೆನ್ ವಗರಾ ಏನೇನು ಹಾಕಿದರಾ ಅದು ಎಲ್ಲ ನೋಟ್ ಡೌನ್ ಮಾಡ್ಕೊಂಡು ಆಮೇಲೆ ಅವರು ನಿಮ್ಮ ಜೊತೆ ಈ ತರ ಮೋಸ ಮಾಡ್ತಾರೆ ಇದು ಒಂದು ಅದೇ ಅದೇ ತರ ಒ ಟಿ ಪಿ ಸ್ಕೆಮ್ ದು ಕೂಡ ಇದೇ ತರ ಆಗುತ್ತೆ ಬೇರೆ ಬೇರೆ ರೀಸನ್ ಬಗ್ಗೆ ಹೇಳ್ಕೊಂಡು ಕಿ ಡೋ ರಿಸೀವ್ ಮಾಡೋಕ್ಕಾಗಿ ಓ ಟಿ ಪಿ ಕೇಳಬೇಕು ಅದರ್ವೈಸ್ ಬೇರೆ ಟ್ರಾನ್ಸಾಕ್ಷನ್ ಬಗ್ಗೆ ಬೇರೆ ಯಾವುದು ಕೆ ವೈ ಸಿ ಖರಾಬ್ ಆಗಿದೆ ಕೆ ವೈಸಿ ಮತ್ತೆ ರಿನ್ಯೂವಲ್ ಮಾಡಬೇಕು ಈ ಕಾರಣ ಬಗ್ಗೆ ಒ ಟಿ ಪಿ ವಗರ ಕೇಳ್ತಾರೆ ಈ ಥರ ಡೀಟೇಲ್ಸ್ ತಗೊಂಡು ಜನ ಜೊತೆ ಮೋಸ ಮಾಡ್ತಾ ಇದ್ದಾರೆ ಅದೇ ರೀತಿಯೇ ಇನ್ನೊಂದು ಈಗ ಐ ಪಿ ಎಲ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ ಎರಡು ಮೂರು ದಿನ ಆಗಿದೆ ಐ ಪಿ ಎಲ್ ಇಷ್ಟಿ ಸೊ ನಾವು ನಮ್ಮ ಸೈಡಿಂದ ಒಂದು ವಾರ್ನಿಂಗ್ ಕೊಟ್ಟಿದ್ದೀವಿ ಐ ಪಿ ಎಲ್ ಬ್ಯಾಟಿಂಗ್ ಅಲ್ಲಿ ಭಾಗ ಮಾಡಬಾರ್ದು ಬೇಸಿಕಲಿ ಐ ಪಿ ಎಲ್ ಬ್ಯಾಟಿಂಗ್ ಒಂದು ಇಲ್ಲಿಗಲ್ ಕೆಲಸ ಇದೆ ಬಟ್ ಸುಮಾರು ಜನ ನಾವು ನೋಟ್ ನೋಟಿಸ್ ಮಾಡಿದ್ದೀವಿ ಮೊಬೈಲಲ್ಲಿ ಡ್ರೀಮ್ ಇಲೆವೆನ್ ಫ್ಯಾಂಟಸಿ ಲೀಗ್ ವಗ್ಯಾರ ಇದೆ ಅಲ್ಲಿ ಮಾಡ್ತಾ ಇದ್ದಾರೆ ಆಸ್ ಪರ್ ಲಾ ಅದು ಲೀಗಲ್ ಇದೆ ಬಟ್ ಇಟ್ ಈಸ್ ಅ ಗ್ರೇ ಏರಿಯಾ ಅಂದರೆ ಸುಮಾರು ಟೈಮ್ಸ್ ಏನಿದೆಯ ಜನ ಈ ಥರದ್ದು ಆ್ಯಕ್ಟಿವಿಟೀಸಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅವರ ಜೊತೆ ಸುಮಾರು ಟೈಮ್ಸ್ ಮೋಸ ಆಗುತ್ತೆ ಫೇಕ್ ಕಂಪ್ನೀಸ್ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಫೇಕ್ ಗೇಮಿಂಗ್ ಕಂಪ್ನೀಸ್ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಮೋಸ ಮಾಡ್ತಾರೆ ಸೊ ದಯವಿಟ್ಟು ಎಲ್ಲರೂ ಪ್ರಿಕಾಷನ್ಸ್ ತಗೊಳ್ಳಿ ಮತ್ತೆ ಈ ಐ ಪಿ ಎಲ್ ಬ್ಯಾಟಿಂಗ್ ಇದೆಯಾ ಮತ್ತು ಸೈಬರ್ ಕ್ರೈಮ್ಸ್ ವಗರಹ ಇದೆಯಾ ಇದಕ್ಕಿಂತ ಬಗ್ಗೆ ಸ್ವಲ್ಪ ಮಾಹಿತಿ ವಗರಹ ಕಲೆಕ್ಟ್ ಮಾಡಿ ಸೊ ದಟ್ ನಿಮ್ಮ ಜೊತೆ ಈ ಥರದ್ದು ಮೋಸ ಆಗಬಾರ್ದು ಸರ್ ಈ ಥರ ಸ್ಕ್ಯಾಮ್ ಬಲಿಯಾಗವರಿಗೆ ಬಲಿಯಾಗವರು ಯಾವ ರೀತಿ ಒಂದು ಮುಂಚಾಗ್ರತಾ ಕ್ರಮಗಳನ್ನ ಕೈಗೊಳ್ಳಬೇಕು ಒಂದು ವೇಳೆ ಮೋಸ ಹೋದರೆ ಯಾವ ರೀತಿ ದೂರನ ದಾಖಲಿಸಬೇಕು ಪರಿಹಾರ ಏನು ಸರ್ ಅದಕ್ಕೆ ನೋಡಿ ಮೋಸ್ಟ್ ಇಂಪಾರ್ಟೆಂಟ್ ಸೈಬರ್ ಕ್ರೈಮ್ ಅಲ್ಲಿ ಒಂದು ನಂಬರ್ ಇದೆಯಾ ಒನ್ ನೈನ್ ತ್ರೀ ಜೀರೋ ಸೈಬರ್ ಕ್ರೈಮ್ ಹೆಲ್ಪ್ ಲೈನ್ ನಂಬರ್ ಇದೆ ಇದು ಆಲ್ ಓವರ್ ಇಂಡಿಯಾದು ಸೇಮ್ ನಂಬರ್ ಇದೆ ನ್ಯಾಷನಲ್ ಸೈಬರ್ ಕ್ರೈಮ್ ರಿಪೋರ್ಟಿಂಗ್ ಪೋರ್ಟಲ್ದು ನಂಬರ್ ಇದೆ ಇದು ಸೊ ಒನ್ ನೈನ್ ತ್ರೀ ಜೀರೋ ನಂಬರ್ದು ಕಾನ್ಸೆಪ್ಟ್ ಹೇಗಿದ್ದಾರೆ ಅದೇ ಫಾರ್ ಎಕ್ಸಾಂಪಲ್ ನಿಮ್ಮ ಜೊತೆ ಈಗ ಮೋಸ ಆಗಿದೆ ಯಾವುದು ಸೊ ನೀವು ಫಸ್ಟ್ ಒನ್ ನೈನ್ ತ್ರೀ ಝೀರೋಗೆ ಕಾಲ್ ಮಾಡಬೇಕು ಅವರು ನಿಮ್ಮದು ಒಂದು ರಿಪೋರ್ಟ್ ರೆಡಿ ಮಾಡ್ತಾರೆ ಎಲ್ಲ ಡೀಟೇಲ್ಸ್ ತಗೋತಾರೆ ನಿಮ್ಮಿಂದ ನಿಮ್ಮ ಅಕೌಂಟ್ ನಂಬರಿಂದ ಯಾರಿಗೆ ಅಕೌಂಟ್ಗೆ ಹೋಗಿದೆ ಅವ್ರದ್ದು ಅಕೌಂಟ್ ನಂಬರ್ ಎಷ್ಟು ಇದೆ ಎಷ್ಟು ದುಡ್ಡು ಹೋಗಿದೆ ಯಾವ ನಂಬರಿಂದ ಫೋನ್ ಮಾಡಿದ್ದಾರೆ ಆ ಥರ ಅವರು ಟ್ರೈ ಮಾಡ್ತಾರೆ ಕಿ ಅವ್ರದ್ದು ಅಕೌಂಟ್ ಫ್ರೀಸ್ ಮಾಡಬೇಕು ಅವರದು ಅಕೌಂಟ್ಗೆ ಅವರದು ಅಕೌಂಟ್ ಇಂದ ಫೋರ್ಸ್ಟರ್ಸ್ ಅಕೌಂಟ್ ಇಂದ ಬೇರೆ ಯಾರ್ದು ಅಕೌಂಟ್ಗೆ ದುಡ್ಡು ಮತ್ತೆ ಟ್ರಾನ್ಸ್ಫರ್ ಆಗಬಾರ್ದು ಈ ತರ ಅವರು ಫ್ರೀಸ್ ಮಾಡ್ತಾರೆ ಅಮೌಂಟ್ಗೆ ಮತ್ತೆ ಆಮೇಲೆ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡ್ತಾರೆ ಬೇಸಿಕಲಿ ಸೈಬರ್ ಕ್ರೈಮ್ ಹೆಲ್ಪ್ ಲೈನ್ ಸೆಂಟ್ರಲೈಸ್ಡ್ ಇದೆ ಬಟ್ ಯಾವುದು ಕನ್ಸರ್ಡ್ ಸ್ಟೇಷನ್ ಇದೆ ಚಿಕ್ಕಬಳ್ಳಾಪುರಲ್ಲಿ ಮೋಸ ಆಗಿದೆ ಆಮೇಲೆ ಅವರಿಗೆ ಚಿಕ್ಕಬಳ್ಳಾಪುರ ಸ್ಟೇಷನ್ಗೆ ಅವರು ಆ ರಿಪೋರ್ಟ್ ಕಲಿಸ್ತಾರೆ ಆ ರಿಪೋರ್ಟ್ ಬೇಸಿಸ್ ಮೇಲೆ ನಾವು ಐ ಆರ್ ರಿಜಿಸ್ಟರ್ ಮಾಡ್ಕೊಂಡು ಮುಂದಿನ ಕ್ರಮ ತಗೊಳ್ತೀವಿ ಏನ್ ಇನ್ವೆಸ್ಟಿಗೇಷನ್ ಅಲ್ಲಿ ನಮಗೆ ದುಡ್ಡು ಫ್ರೀಸ್ ಆಗಿದೆ ತೋ ವಾಪಸ್ ಕೊಡೋಕ್ಕೆ ಆಗುತ್ತೆ ಕೋರ್ಟ್ ಇಂದ ಪರ್ಮಿಷನ್ ತಗೊಂಡು ಆ ದುಡ್ಡು ಯಾರ್ದು ಮೋಸ ಆಗಿದೆ ಅವರಿಗೆ ವಾಪಸ್ ಕೊಡ್ತೀವಿ ಮತ್ತೆ ಆರೋಪಿಗೆ ಐಡೆಂಟಿಫೈ ಮಾಡ್ಕೊಂಡು ಅವರಿಗೆ ಅರೆಸ್ಟ್ ಮಾಡ್ತೀವಿ ಈ ಸರ್ ಒಂದು ತಪ್ಪಿಸ್ಕೊಳ್ಳೋದಕ್ಕೆ ಸಾರ್ವಜನಿಕರು ಏನೆಲ್ಲ ಮಾಡ್ಬೇಕು ಸರ್ ನೋಡಿ ಮೋಸ್ಟ್ ಇಂಪಾರ್ಟೆಂಟ್ ಏನಿದೆಯಾ ಈ ಸೈಬರ್ ಕ್ರೈಮ್ ಬಗ್ಗೆ ಫಸ್ಟ್ ಅವೇರ್ನೆಸ್ ಇರಬೇಕು ಈ ಕಾರಣ ಬಗ್ಗೆ ನಾವು ಪ್ರತಿದಿನ ಸೋಶಿಯಲ್ ಮೀಡಿಯಾ ಮುಖಾಂತರ ಅವೇರ್ನೆಸ್ ಮಾಡ್ತಾ ಇದ್ದೀವಿ ಸೊ ಸೈಬರ್ ಕ್ರೈಮ್ ಜಾಸ್ತಿ ಆಗ್ತಾ ಇದೆ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಿ ಫಸ್ಟ್ ಏನ್ ಯೂಸ್ ಮಾಡ್ತಾ ಇದ್ದಾರೆ ಮೊಬೈಲ್ಸ್ ಅಲ್ಲಿ ಏನಾದರೂ ಈ ತರ ಡೌಟ್ಫುಲ್ ಲಿಂಕ್ಸ್ ವಗರಾ ಇದೆಯಾ ಅಥವಾ ಯಾರು ಫೋನ್ ಮಾಡಿಕೊಂಡು ಈಸಿ ಮನಿದು ನಿಮಗೆ ಪ್ರಲೋಭನೆ ಕೊಡ್ತಾರೆ ಅಂದರೆ ನಿಮಗೆ ಜಾಸ್ತಿ ಪ್ರಾಫಿಟ್ ಸಿಗುತ್ತೆ ಅದರ್ವೈಸ್ ನಿಮಗೆ ಜಾಸ್ತಿ ಏನು ಗಿಫ್ಟ್ ವಗ್ಯರ ಸಿಕ್ಕಿದೆ ಈ ಥರ ಏನು ಪ್ರಲೋಭನೆ ವಗೇರ ಕೊಡ್ತಾರೆ ಸೊ ಅದನ್ನು ಸ್ವಲ್ಪ ಪ್ರಿಕಾಷನ್ ತಗೊಂಡು ನೋಡಬೇಕು ನಾರ್ಮಲಿ ಏನಿದೆಯಾ ಈ ಥರ ಸೈಬರ್ ಫ್ರಾಡ್ ಯಾರು ಮಾಡ್ತಾರೆ ಅವರು ಈಸಿ ಮನಿ ನಿಮಗೆ ಸಿಗುತ್ತೆ ಈಸಿಲಿ ಸಿಗುತ್ತೆ ನಿಮಗೆ ಜಾಸ್ತಿ ಪ್ರಾಫಿಟ್ ಸಿಗುತ್ತೆ ಇನ್ವೆಸ್ಟ್ಮೆಂಟ್ ನೀವು ಮಾಡ್ತಾರೆ ಅಥವಾ ಹಂಡ್ರೆಡ್ ಪರ್ಸೆಂಟ್ ಪ್ರಾಫಿಟ್ ಆಗುತ್ತೆ ಎರಡು ದಿನ ಅಲ್ಲಿ ಈ ಥರ ಮೋಸ ಮಾಡ್ತಾರೆ ಸೊ ಸ್ವಲ್ಪ ಈ ಇದು ಇಲ್ಲ ಗಮನಕ್ಕೆ ಇರಬೇಕು ಸ್ವಲ್ಪ ಕಾಮನ್ ಸೆನ್ಸ್ ಕೂಡ ಯೂಸ್ ಮಾಡಬೇಕು ಜೊತೆಗೆ ಇನ್ನೊಂದು ಏನಿದೆಯಾ ನಾವು ಕರ್ನಾಟಕ ಅಲ್ಲಿ ಇದೀವಿ ಎಲ್ಲರೂ ಕನ್ನಡದಲ್ಲಿ ಮಾತಾಡ್ತಾ ಇದ್ದಾರೆ ಬಟ್ ಮೋಸ್ಟ್ ಆಫ್ ದ ಕೇಸಸ್ ಇನ್ವೆಸ್ಟಿಗೇಷನ್ ಟೈಮ್ ಅಲ್ಲಿ ನಾವು ನೋಡಿದೀವಿ ಕೆ ಫ್ರಾಡ್ ಸ್ಟರ್ಸ್ ಫೋನ್ ಮಾಡ್ತಾರೆ ರಾಜಸ್ಥಾನ್ ಹರಿಯಾಣ ಬಿಹಾರ್ ಜಾರ್ಖಂಡ್ ಈ ಸೈಡಿಂದ ಡೆಲ್ಲಿ ಸೈಡಿಂದ ಮಾಡ್ತಾ ಇದ್ದಾರೆ ಅವರು ಎಲ್ಲರೂ ಹಿಂದಿ ಅಥವಾ ಇಂಗ್ಲೀಷಲ್ಲಿ ಅಲ್ಲಿ ಮಾತಾಡ್ತಾ ಇದ್ದಾರೆ ಸೊ ಒಂದು ಇಂಪಾರ್ಟೆಂಟ್ ನಮಗೆ ಏನು ಪಾಯಿಂಟ್ ಇದೆಯಾ ಕಿ ನಮ್ಮೆಲ್ಲರಿಗೆ ಕನ್ನಡ ಬರುತ್ತೆ ಸೊ ಅವ್ರ ಜೊತೆ ಕನ್ನಡದಲ್ಲಿ ಮಾತಾಡೋಕ್ಕೆ ಟ್ರೈ ಮಾಡಬೇಕು ನಿಮ್ಗೆ ನಂಬ ನಂಬಿಕೆ ಇಲ್ಲ ಅವರ ಮೇಲೆ ಫಾರ್ ಎಕ್ಸಾಂಪಲ್ ನಿಮ್ಗೆ ಡೌಟ್ ಬಂದಿದೆ ಕಿ ಫ್ರಾಡ್ ವಗರ ಮಾಡ್ತಾ ಇದ್ದಾರೆ ಸೊ ಕನ್ನಡದಲ್ಲಿ ಮಾತಾಡಕ್ಕೆ ಟ್ರೈ ಮಾಡಿ ಅವರ ಜೊತೆ ಮತ್ತೆ ಎಕ್ಸ್ಟ್ರಾ ಡೌಟ್ ಬರುತ್ತೆ ಫೋನ್ ಕಟ್ ಮಾಡಿ ಲೋಕಲ್ ಬ್ಯಾಂಕ್ ಅಲ್ಲಿ ಯಾವ್ದೊ ಯಾವ ಜೊತೆ ನಿಮ್ಮ ಅಕೌಂಟ್ ಇದೆ ಆ ಅಕೌಂಟ್ಗೆ ಅಕೌಂಟ್ ಅಲ್ಲಿ ಹೋಗಿ ಯಾವ ಬ್ಯಾಂಕ್ ಅಲ್ಲಿ ಮ್ಯಾನೇಜರ್ ಜೊತೆ ಮಾತಾಡಬೇಕು ಅದರ್ವೈಸ್ ಜಾಸ್ತಿ ಡೌಟ್ ಬರುತ್ತೆ ಲೋಕಲ್ ಸ್ಟೇಷನ್ ಇದೆ ಸೈಬರ್ ಸ್ಟೇಷನ್ ಇದೆ ಅಲ್ಲಿ ಹೋಗಿ ಅವರಿಂದ ಮಾಹಿತಿ ಕಲೆಕ್ಟ್ ಮಾಡಬೇಕು ಬಂದಿದೆ ಅದು ನಿಜ ಇದೆ ಇದೆ ಈ ತರ ಸ್ವಲ್ಪ ಪಬ್ಲಿಕ್ ಕಾನ್ಫಿಡೆನ್ಸ್ ಬರುತ್ತೆ ಆಮೇಲೆ ಕಂಟ್ರೋಲ್ ಮಾಡಕ್ಕೆ ಆಗುತ್ತೆ ವರ್ಕ್ ಫ್ರಮ್ ಹೋಮ್ ಕೂಡ ಜಾಸ್ತಿ ನೋಡಿ ವರ್ಕ್ ಫ್ರಮ್ ಹೋಮ್ದು ಕೂಡ ಅದೇ ತರ ಇದೆ ಅದು ಜನಗೆ ಅರ್ಥ ಆಗ್ಬೇಕು

ಅವರು ಹೇಗೆ ತರ ಕಾಂಟ್ಯಾಕ್ಟ್ ಮಾಡ್ತಾರೆ ಫ್ರಾಡ್ಸ್ಟರ್ಸ್ ಕಿ ನೀವು ಸರ್ಚ್ ಮಾಡಿದರೆ ಆನ್ಲೈನ್ ವರ್ಕ್ ಫ್ರಮ್ ಹೋಮ್ ಅವರು ಈ ಥರದ್ದು ಕೆಲಸ ಕೊಡ್ತಾರೆ ನಿಮಗೆ ಟಾರ್ಗೆಟ್ಸ್ ಈ ಥರದ್ದು ಕೊಡ್ತಾರೆ ನಿಮಗೆ ಮಾಡೋಕ್ಕೆ ಆಗಲ್ಲ ಆಮೇಲೆ ನಿಮ್ಮ ಮೇಲೆ ಕೇಸ್ ವಗರಾ ಮಾಡ್ತೀವಿ ಅಥವಾ ನಿಮಗೆ ಹೆದರ್ಸ್ತಾರೆ ಅವರು ಈ ಥರ ನಿಮ್ಮಿಂದ ಎಕ್ಸ್ಟಾರ್ಷನ್ ಮಾಡಿಕೊಂಡು ಅವರು ದುಡ್ಡು ತಗೊಳ್ತಾರೆ ನಾನು ಅದೇ ಹೇಳ್ತೀನಿ ಯಾರು ಈ ಥರ ಎಕ್ಸ್ಟಾರ್ಷನ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ನಿಮಗೆ ಆನ್ಲೈನ್ ಅಥವಾ ಫೋನ್ ಮಾಡಿಕೊಂಡು ಹೆದರ್ಸ್ತಾ ಇದ್ದೀರಾ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಪೊಲೀಸ್ ಸ್ಟೇಷನ್ಗೆ ಲೋಕಲ್ ಆಫೀಸರ್ಸ್ಗೆ ಇನ್ಫಾರ್ಮ್ ಮಾಡಿ ಸೊ ದಟ್ ನಮ್ಗೆ ನಿಮ್ ಜೊತೆ ಸಹಾಯ ಮಾಡಕ್ಕೆ ಆಗುತ್ತೆ ಸುಮಾರು ಟೈಮ್ಸ್ ಏನಿದೆ ಪಬ್ಲಿಕ್ ಗೆ ಅವರು ಹೆದರ್ಸ್ತಾರೆ ಆಮೇಲೆ ಪಬ್ಲಿಕ್ ಭಯ ಕಾರಣ ಬಗ್ಗೆ ಅವರಿಗೆ ದುಡ್ಡು ವಗರ ಟ್ರಾನ್ಸ್ಫರ್ ಮಾಡ್ತಾರೆ ಈ ತರ ಮೋಸ ಆಗುತ್ತೆ ಸೊ ಈ ತರ ಪಬ್ಲಿಕ್ ಬಗ್ಗೆ ಇದ್ದೀವಿ ನಾವು ಪೊಲೀಸ್ ಪಬ್ಲಿಕ್ದು ಸಹಕಾರ ಬಗ್ಗೆ ಇದ್ದಾರೆ ಸೊ ಪೊಲೀಸ್ಗೆ ಪೊಲೀಸ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಡೆಫಿನೆಟ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ ಅದು ನಾವು ಕಂಟ್ರೋಲ್ ಮಾಡ್ತೀವಿ